ನಾವು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದಕ್ಕೆ ಹೋಗೋದಿಲ್ಲ. ಇದೇ ಬಿಡಿ, ನಮ್ಮ ದೇಶದ ಸುಪ್ರೀಂ ಕೋರ್ಟ್ನ C J Chief Justice of India ಅವ್ರ ಮೇಲೆ ಶೂ ಎಸ್ದಾಗ ಎಲ್ಲಿತ್ತು ನಿಮ್ಮ ಆರ್ ಎಸ್ ಎಸ್ ಪ್ರೀತಿ ಪ್ರೇಮ? ಯಾರಾದ್ರೂ ಒಬ್ರಾದ್ರೂ ಅದು ಖಂಡಿಸಿದಾರ? ಯಾರಾದ್ರೂ ಒಬ್ರು ಮಾತಾಡಕ್ ತಯಾರಿಲ್ಲ. ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿದ್ರಲ್ಲಿ ತಪ್ಪಿಲ್ಲ, ನಾವು ಅವ್ರಿಗೆ ಸಮರ್ಥನೆ ಕೊಡ್ತೀವಿ. ನಿಮ್ಮ ಮಕ್ಳೇನು ಒಳ್ಳೆ ಒಳ್ಳೆ ಸ್ಕೂಲಲ್ಲಿ ಎಜುಕೇಶನ್ ಮಾಡ್ತಾ ಇದ್ದಾರೆ, ದೇಶ ಬಿಟ್ಟು ಹೊರ ದೇಶಗಳಲ್ಲಿ ಎಜುಕೇಶನ್ ಮಾಡ್ತಾ ಇದ್ದಾರೆ, ಬಡವ್ರ ಮಕ್ಕಳ ಲೈಫ್ ಯಾಕೆ ಹಾಳು ಮಾಡ್ತಾರಂತ ಅನ್ನೋ ನಿಟ್ಟಿನಲ್ಲಿ ಅವರು ಏನಪ್ಪಾ ಅಂತಂದ್ರೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು. ನಿಮಗದು ಖಂಡಿಸ್ಬೇಕಿದ್ರೆ ನೀವು ಹೋರಾಟ ಮಾಡ್ಬೋದಿತ್ತು. ನಿಮ್ಗೆ ಯಾರಾದ್ರೂ ತಡೀತಾ ಇದ್ರ ಹೋರಾಟ ಮಾಡ್ಬೇಕಾದ್ರೆ? ದೇಶದ ಪ್ರೀತಿ ಭಕ್ತಿ ಅಂತ ಹೇಳಿ ವಿಚಾರ ಬಂದಾಗ ನಾವೇ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿ ಇರ್ತೀವಿ ಅಂತ ಹೇಳಿ ಹೇಳ್ಕೊಳ್ಳೋರು, ಅದು ಏನಾದ್ರೂ ಚೀಫ್ ಜಸ್ಟಿಸ್ ಅವ್ರ ಮೇಲೆ ಶೂ ಎಸ್ದವ್ರು ಅಪ್ಪರ್ ಕಮ್ಯುನಿಟಿ ಅವ್ರಿಗೆ ಸಂಬಂಧಪಟ್ಟವ್ರು. ಅದೇ ಯಾವ್ದಾದ್ರು ಮೈನಾರಿಟಿದವ್ರು ಸಂಬಂಧಪಟ್ಟಿರೋರು ಇದ್ರೆ ಇವತ್ತು ದೇಶದಲ್ಲೆಲ್ಲ ಬೆಂಕಿ ಹಚ್ಬಿಡ್ತಿದ್ದಾರೆ ನೀವು. ಇವತ್ತು ಏನು ಈ ಹಲ್ಕಾ ಕೆಲಸ ಮಾಡ್ತಿದಾರೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಕರೆ ಮಾಡೋದು, ಜೀವ ಬೆದರಿಕೆ ಹಾಕೋದು, ಅವ್ರಿಗೆ ಬಾಯಿಗೆ ಬಂದಂಗೆ ಬೈಯೋದು, ಅದಕ್ಕೆ ನಮ್ಮ ರಾಜ್ಯ ಗೃಹ ಇಲಾಖೆ ಏನು ಕಣ್ಣು ಮುಚ್ಕೊಂಡು ಕೂತಿದೆ ಅನ್ನೋ ಅಂತ ಅನಿಸ್ತಾ ಇದೆ. ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಇದ್ರ ಬಗ್ಗೆ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾಕಂತಂದ್ರೆ ಇವತ್ತು ನಿಮ್ಗೆ ಕ್ಯಾಬಿನೆಟ್ ಮಿನಿಸ್ಟರ್ಗೆ ಯಾವ್ದು ಒಂದು ಸೆಕ್ಯೂರ್ ಇಲ್ಲ ಅಂತಂದ್ಮೇಲೆ ಇನ್ನು ಕಾಮನ್ ಪೀಪಲ್ ನೀವು ಯಾವ ತರ ರಕ್ಷಣೆ ಕೊಡ್ತೀರಿ? ನಿಮ್ಮಿಂದ ಗೃಹ ಇಲಾಖೆ ಉಳಿಸ್ಕೊಳಕ್ ಆಗ್ತಾ ಇಲ್ಲ ಅಂತಂದ್ರೆ ದಯವಿಟ್ಟು ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರೆ ತಾವು ರಿಸೈನ್ ಮಾಡ್ರಿ. ಕಾಂಗ್ರೆಸ್ ಅಲ್ಲಿ ಸುಮಾರು ಅಬಿಲಿಟಿ ಇರ್ತಕ್ಕಂಥ ಗೃಹ ಖಾತೆಯನ್ನು ನಿಭಾಯಿಸುವಂತ ಸುಮಾರು ಕಾರ್ಯಕರ್ತರಿದ್ದಾರೆ, ನಿಮ್ಮ ಪಕ್ಷದಲ್ಲಿ ಎಂ ಎಲ್ ಎಗಳಿದ್ದಾರೆ, ಸಚಿವರುಗಳಿದ್ದಾರೆ, ಅವ್ರಿಗೆ ಒಪ್ಪಿಸ್ಬೇಡ್ರಿ. ಪ್ರತಿಯೊಂದರಲ್ಲಿ ನಾವು ನೋಡ್ತೀವಿ, ನಾವು ತನಿಖೆ ಮಾಡ್ತೀವಿ, ಏನ್ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ, ಇದಕ್ಕೆ ಏನಾದ್ರೂ ನಾವು ರಿಯಾಕ್ಟ್ ಮಾಡಿದ್ರೆ ಕೋಮು ಗಲಭೆಗೆ ಸೃಷ್ಟಿ ಮಾಡ್ಕೊಡ್ತೀರಿ, ದಾರಿ ಮಾಡ್ಕೊಡೋದು ನೀವೇ. ಸರ್ಕಾರದಲ್ಲಿ ನೀವಿದ್ದೀರಿ, ಬಹುಮತದಲ್ಲಿದ್ದೀರಿ, ಅಲಯನ್ಸ್ ನಲ್ಲಿದ್ರೆ ನಮ್ ಜೊತೆಲಿ ಇವರು ಇರ್ತಾರೋ ಇಲ್ಲ ಅಂತ ಹೇಳಿ ಹೆದರ್ಬೇಕಿತ್ತು ನೀವು. ಇವತ್ತೇನಾದ್ರು ಎ ಐ ಸಿ ಸಿ ಮಗರಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು, ಇವತ್ತು ಕಾಂಗ್ರೆಸ್ ಅವರು ಒಬ್ರು ರಿಯಾಕ್ಟ್ ಮಾಡ್ತಾ ಇಲ್ಲ, ನಾಚಿಕೆ ಆಗ್ಬೇಕು ಇವರಿಗೆ. ವೋಟ್ ಬ್ಯಾಂಕ್ ಅಂತ ವಿಷಯ ಬಂದಾಗ S C S T O B C minority ನೀವು ವೋಟ್ ಬೇಕು. ಇವತ್ತು ಸಿ ಜೆ I ಬಗ್ಗೆ ಆದಾಗ ಇವ್ರು ಮಾತಾಡಿ ಅಟ್ಲೀಸ್ಟ್ ಒಂದ್ ಸೌಜನ್ಯಕ್ಕಾದ್ರೂ ನೀವು ರಿಪ್ಲೈ ಮಾಡ್ರಿ ಅವರಿಗೆ. ನಾನು ಎಲ್ಲ ಒಂದು ಇವತ್ತು ತಮ್ಮ ನಮ್ಮ ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬರಿಗೆ ನಾನು ಕಳಕಳಿಯ ಮನವಿ ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಇದು ಮತ್ತೆ ಮರುಕಳಿಸಬಾರ್ದು ಅಂತಂದ್ರೆ ಯಾರು ಕರೆ ಮಾಡಿ ಪ್ರಿಯಾಂಕ್ ಅಣ್ಣವರಿಗೆ ಬಾಯಿಗೆ ಬಂದಂಗೆ ಬೈದಿದಾರೋ, ಮತ್ತೆ ಜಾತಿ ನಿಂದನೆ ಜೀವ ಬೆದರಿಕೆ ಮಾಡ್ತಾ ಇದಾರೋ ಅವ್ರನ್ನ ಬಿಡ್ರಿ, ನಿಮ್ ಪೊಲೀಸರಿಗೆ ಬಿಡ್ರಿ. ನಮ್ ಕರ್ನಾಟಕ ಪೊಲೀಸ್ ನಂಬರ್ ಒನ್ ದೇಶದಲ್ಲಿ ಅಂತ ಹೇಳ್ತಿರಲ್ಲ, ಬಿಡ್ರಿ.
ಒಂದ್ಸರ್ತಿ ಗೊತ್ತಾಗತ್ತೆ ಏನಿದೆ ನಮ್ಮ ಪೊಲೀಸರ ಶಕ್ತಿ ಅಂತ ಹೇಳಿ. ಅದು ಬಿಟ್ಬಿಟ್ಟು ನೀವು ಪೊಲೀಸರ ಕೈ ಕಟ್ಟೋದು ನಿಮ್ಮ ರಾಜಕೀಯ ಒತ್ತಡಕ್ಕೆ, ಮುಂದೆ ಚುನಾವಣೆ ನಮಗೆ ಟಿಕೆಟ್ ಸಿಗುತ್ತೋ ಇಲ್ಲೋ, ಅಲ್ಲಿನ ಸ್ಥಳೀಯರು ಆರ್ ಎಸ್ ಎಸ್ ಟೀಮ್ ಮಾಡ್ಕೊಂಡು ನಮ್ಗೆ ವೋಟಿಂಗ್ ಕೊಡ್ತಾರಿಲ್ಲೋ, ಅದೆಲ್ಲ ಹಲ್ಕ ಕೆಲಸ ಬಿಡ್ರಿ. ಮೊದಲು ಅಲ್ಲಿ ಏನಾಗಿದೆ ಅದು ಸುಧಾರಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ನಾನು ಮತ್ತೊಂದ್ ಸರ್ತಿ ಹೇಳ್ತೀನಿ, ನಾನು ಪ್ರಿಯಾಂಕ್ ಖರ್ಗೆ ಅಣ್ಣವ್ರ ಜೊತೆಲಿ ನಾವು ಇಡೀ ಕರ್ನಾಟಕದಾದ್ಯಂತ ಇಡೀ ನಮ್ಮ ಕರ್ನಾಟಕ ಭೀಮಸೇನೆ ಜೊತೆಗೆ ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳು ಪ್ರತಿಯೊಬ್ಬರು ಅವ್ರ ಜೊತೆಲಿ ಇದೀವಿ ಅಂತ ಹೇಳ್ತಾ ನಾನು ಅವರಲ್ಲಿ ಮತ್ತೊಂದ್ ಸರ್ತಿ ಆ, ನನ್ನ ಪರವಾಗಿ, ನನ್ನ ಸಂಘಟನೆ ಪರವಾಗಿ ಪ್ರಿಯಾಂಕ್ ಖರ್ಗೆ ಅವರ ಜೊತೆಗೆ ನಾವಿದ್ದೀವಿ. I am stand with Priyank Kharge ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ.
ತಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ವಿಷ್ಣುವರ್ಧನ್ ವಾಲ್ದೊಡ್ಡಿ, ಕರ್ನಾಟಕ ಭೀಮಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷ. ಜೈ ಭೀಮ್, ಜೈ ಸಂವಿಧಾನ.
ಈಗ.